ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಓಂಕಾರವನ್ನ ಎಲ್ಲ ಮಂತ್ರಗಳ ರಾಜ ಎಂದು ಕರೆಯಲಾಗುತ್ತದೆ. ಯಾಕಂದ್ರೆ ಎಲ್ಲ ಮಂತ್ರಗಳ ಮೂಲವೇ ಓಂ. ಓಂಕಾರವು ಪರಬ್ರಹ್ಮನನ್ನ ಪ್ರತಿನಿಧಿಸುತ್ತದೆ. ವಾಸ್ತವಿಕವಾಗಿ ಓಂ ಪವಿತ್ರವಾದ ಪದವಾಗಿದ್ದು ಅನಂತವಾದ ಶಕ್ತಿಯನ್ನ ಪ್ರತಿನಿಧಿಸುತ್ತದೆ. ಓಂಕಾರಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ಅತಿ ಹೆಚ್ಚಿನ ಮಹತ್ವವಿದೆ. ವೇದ, ಮಂತ್ರ, ದೇವರ ನಾಮಸ್ಮರಣೆಯು ಓಂ ಶಬ್ದದಿಂದಲೇ ಆರಂಭವಾಗುತ್ತದೆ. ಓಂಕಾರದ ಮೂಲಕ ಆರಂಭವಾಗುವ ದೇವರ ನಾಮಾರ್ಚನೆಯು ಹೆಚ್ಚು ಪರಿಣಾಮಕಾರಿಯಾದದ್ದು ಎಂದು ವೇದದಲ್ಲೇ ಉಲ್ಲೇಖಿಸಲಾಗಿದೆ. ಓಂಕಾರವು ಧ್ಯಾನದ ಸಾಧನವೂ ಹೌದು. ತಪಸ್ಸನ್ನ ಮಾಡುತ್ತಿರುವವರು ಓಂಕಾರವನ್ನ ಪಠಿಸುತ್ತಾರೆ. ಆ ಮೂಲಕ ಸಿದ್ಧಿಯನ್ನ ಪಡೆಯುತ್ತಾರೆ. ಯೋಗ ಸಿದ್ಧಿಯಲ್ಲಿಯೂ ಓಂಕಾರದ ಬಳಕೆ ಇದೆ. ಸಂಸ್ಕೃತದಲ್ಲಿ ಪ್ರಣವ ಮಂತ್ರ ಎಂದು ಕರೆಯಲಾಗುವ ಓಂಕಾರವನ್ನ ಹಿಂದೂ ಧರ್ಮದಲ್ಲಿ ಸಾರ್ವಭೌಮ ಮಂತ್ರ ಎಂದು ಕರೆಯಲಾಗುತ್ತದೆ. ಓಂಕಾರವು ಸಾರ್ವತ್ರಿಕ ಭೂಮಂಡಲ ಭುವನವನ್ನ ಪ್ರತಿನಿಧಿಸುತ್ತದೆ. ಓಂಕಾರವು ವಾಸ್ತವದ ಪ್ರತಿಬಿಂಬವೂ ಹೌದು. ಇದಕ್ಕೆ ಆರಂಭ ಮತ್ತು ಅಂತ್ಯ ಎರಡೂ ಇಲ್ಲ. ನಮ್ಮೊಳಗಿನ ಧನಾತ್ಮಕ ಕಂಪನಗಳನ್ನು ಇದು ಧ್ವನಿಸುವುದಲ್ಲದೆ ಸುಪ್ತ ಅಂತರಾತ್ಮವನ್ನ ಎಚ್ಚರಿಸುತ್ತದೆ. ಸಂಸ್ಕೃತದಲ್ಲಿ ಓಂ ಅನ್ನ ಅಂ ಎಂದು ಉಚ್ಚರಿಸಲಾಗುತ್ತದೆ. ಇದು ನಮ್ಮ ಮೂರು ಸ್ಥಿತಿಗಳನ್ನು ಪ್ರತಿನಿಧಿಸುತ್ತದೆ. ಅಂದರೆ ಎಚ್ಚರ, ಕನಸು ಮತ್ತು ದೀರ್ಘ ನಿದ್ರೆ. ಇದು ದೇವರನ್ನ ಒಂದು ಆಕಾರವಾಗಿ ಪ್ರತಿನಿಧಿಸುತ್ತದೆ. ಇದು ಸೃಷ್ಟಿಯ ಶಬ್ದ ಎಂದು ಹೇಳಲಾಗುತ್ತದೆ. ಇದರ ಉಚ್ಚಾರಣೆಯಿಂದಾಗಿ ನಮ್ಮೊಳಗೆ ಧನಾತ್ಮಕ ಕಂಪನಗಳು ಮೂಡುತ್ತವೆ. ಯೋಗ ಗ್ರಂಥಗಳು, ಹಿಂದೂ ಗ್ರಂಥಗಳು, ಬುದ್ಧನ ಪುಸ್ತಕಗಳಲ್ಲಿ ಓಂಕಾರವನ್ನ ಮಂತ್ರಗಳ ತಾಯಿ ಎಂದು ವಿಶ್ಲೇಷಿಸಲಾಗಿದೆ. ಈ ಶಬ್ದವು ನಮ್ಮ ಅಂತರ್ಜ್ಞಾನಕ್ಕೆ ನೇರವಾಗಿ ಸಂಪರ್ಕಿಸುತ್ತದೆ. ಇದನ್ನ ನಮ್ಮ ಜ್ಞಾನದ ಕಣ್ಣು ಎಂದು ಹೇಳುತ್ತಾರೆ. ಈ ಜ್ಞಾನದ ಕಣ್ಣನ್ನ ಓಂಕಾರವು ತೆರೆಸುತ್ತದೆ ಎಂದು ಹೇಳಲಾಗುತ್ತದೆ. ಓಂ ಪಠಣ ಎಂಬುದು ಒಂದು ಪವಿತ್ರ ಬೀಜಾಕ್ಷರ ಮಂತ್ರ. ಹಿಂದೂ, ಸಿಖ್, ಜೈನ ಮತ್ತು ಬೌದ್ಧ ಧರ್ಮಗಳಲ್ಲಿಯೂ ಓಂಕಾರವನ್ನ ಪವಿತ್ರವೆಂದು ಪರಿಗಣಿಸಲಾಗಿದೆ. ಹಾಗಿದ್ರೆ ತಡ ಯಾಕೆ? ಓಂಕಾರದ ಮಹತ್ವ ಹಾಗೆ ಅದನ್ನು ಪಠಿಸುವುದರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಓಂ ಎಂಬುದು ಒಂದು ಅಕ್ಷರವಲ್ಲ, ಅದು ಆ, ಉ, ಮ ಎಂಬ ಮೂರು ಅಕ್ಷರಗಳ ಸಂಗಮ. ಆ ಎಂದರೆ ಸೃಷ್ಟಿ, ಉ ಎಂದರೆ ವಿಕಸನ, ಮ ಎಂದರೆ ವಿನಾಶ. ಹಾಗಾಗಿ ಈ ಒಂದೇ ಪದವು ಸೃಷ್ಟಿಯ ಆದಿ ಮತ್ತು ಅಂತ್ಯವನ್ನ ಪ್ರತಿಬಿಂಬಿಸುತ್ತದೆ. ಯೋಗದ ಪ್ರಕಾರ ಓಂ ಎಂದರೆ ಆ, ಉ, ಮ ಅಕ್ಷರಗಳ ಸಮ್ಮಿಲನ. ಆ ಎಂದರೆ ತಾಮಸ, ಉ ಎಂದರೆ ತಾಳ್ಮೆ, ಮ ಎಂದರೆ ಸತ್ವ ಎಂಬ ಅರ್ಥವನ್ನ ನೀಡುತ್ತದೆ. ಓಂಕಾರವನ್ನ ಜಪಿಸುವುದರಿಂದ ಅಂತರಾತ್ಮದ ಜೊತೆ ಸಂಪರ್ಕ ಸಾಧಿಸಲು ಮತ್ತು ಭಾವನೆಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದನ್ನು ಜಪಿಸುತ್ತಿದ್ದಂತೆ ಮನಸ್ಸು ಶಾಂತಗೊಳ್ಳುವುದು ಅನುಭವಕ್ಕೆ ಬರುತ್ತದೆ. ಓಂಕಾರವು ಪ್ರಕೃತಿಯಲ್ಲಿರುವ ಎಲ್ಲದರಂತೆಯೇ ಒಂದೇ ತರಾಂಗತರವನ್ನ ಹೊಂದಿದೆ. ಆಳವಾಗಿ ಸಂಪರ್ಕ ಸಾಧಿಸಲು ಮತ್ತು ಒಳಮುಖವಾಗಿ ಸಂಚರಿಸಲು ಅನುವು ಮಾಡಿಕೊಡುತ್ತದೆ. ಓಂಕಾರದ ಪಠಣವು ಮನಸ್ಸನ್ನ ಜಾಗೃತಗೊಳಿಸುತ್ತದೆ. ಗುರಿರಹಿತ ಚಿಂತನೆಯಲ್ಲಿ ತೊಡಗಿರುವವರ ಹೃದಯದ ಬಡಿತ ಹೆಚ್ಚಾಗಿರುತ್ತದೆ. ಈ ಮಂತ್ರ ಜಪಿಸುವುದರಿಂದ ಮಾನಸಿಕವಾಗಿ ಜಾಗೃತಿಗೊಳಿಸುತ್ತದೆ. ಇಂದ್ರಿಯಗಳ ತೀಕ್ಷ್ಣತೆ ಹೆಚ್ಚಾಗುತ್ತದೆ. ದೇಹ ಮತ್ತು ಪರಿಸರದೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸುವ ಮೂಲಕ ದೃಷ್ಟಿ, ಶ್ರವಣ, ವಾಸನೆ, ರುಚಿ ಮತ್ತು ಸ್ಪರ್ಶದ ಮೂಲಕ ಓಂಕಾರ ಜಪಿಸುವುದು ಮತ್ತು ಧ್ಯಾನ ಮಾಡುವುದು ಹೆಚ್ಚು ಪ್ರಸ್ತುತವಾಗಲು ಸಹಾಯ ಮಾಡುತ್ತದೆ. ಓಂಕಾರವು ನಮ್ಮ ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಒತ್ತಡ ಇಲ್ಲವೇ ಆತಂಕ ಹೆಚ್ಚಿದ್ದರೆ ಓಂ ಪಠಣದಿಂದ ಮನಸ್ಸು ಸ್ಥಿಮಿತಕ್ಕೆ ಬಂದು ನಿರಾಳವಾಗುತ್ತದೆ. ನಿತ್ಯ ಓಂ ಪಠಣ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚುತ್ತದೆ, ನೆನಪಿನ ಶಕ್ತಿಯು ಹೆಚ್ಚುತ್ತದೆ. ಓಂ ಎಂಬುದು ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸಿ ನಮ್ಮನ್ನ ಹೆಚ್ಚು ಆಶಾವಾದಿಗಳನ್ನಾಗಿಸುತ್ತದೆ. ಓಂ ಹೇಳಿಕೊಳ್ಳೋದ್ರಿಂದ ಕೋಪ, ಹಠದಂತಹ ನೆಗೆಟಿವ್ ಭಾವನೆಗಳು ದೂರವಾಗುತ್ತದೆ. ಹೊಟ್ಟೆ ನೋವನ್ನು ನಿವಾರಿಸುವ ಶಕ್ತಿ ಕೂಡ ಓಂ ನಾಮಕ್ಕಿದೆ. ರಕ್ತದೊತ್ತಡ ಕಡಿಮೆ ಮಾಡಿ ದೇಹವನ್ನು ವಿಶ್ರಾಂತಿವಾಗಿಸುತ್ತದೆ. ಓಂ ಹೇಳುವಾಗ ದೇಹದಲ್ಲಿ ಸೃಷ್ಟಿಯಾಗುವ ವೈಬ್ರೇಷನ್ ಎಷ್ಟು ಹೆಚ್ಚಿರುತ್ತದೆ ಎಂದರೆ ಹ್ಯಾಪಿ ಹಾರ್ಮೋನ್ ಬಿಡುಗಡೆಗೆ ಕಾರಣವಾಗುತ್ತದೆ. ಮನೋ ನಿಗ್ರಹಕ್ಕೆ ಓಂ ತುಂಬಾನೇ ಸಹಕಾರಿಯಾಗಿದೆ. ಅಧ್ಯಯನಗಳ ಪ್ರಕಾರ ಓಂ ಉಚ್ಚಾರಣೆಯು ಬೆನ್ನುಮೂಳೆಗಳ ಆರೋಗ್ಯಕ್ಕೂ ಒಳ್ಳೆಯದು. ಆಯಾಸವನ್ನು ದೂರ ಮಾಡಲು ಸುಲಭ ಉಪಾಯ ಓಂ ಉಚ್ಚಾರ ಮಾಡುವುದು. ಓಂ ಉಚ್ಚಾರಣೆಯಿಂದ ಶ್ವಾಸಕೋಶದ ತೊಂದರೆ ಕಡಿಮೆಯಾಗುತ್ತದೆ.
ಓಂ ಉಚ್ಚಾರದಿಂದಾಗುವ ಕಂಪನದಿಂದ ಬೆನ್ನೆಲುಬು ಗಟ್ಟಿಯಾಗುತ್ತದೆ ಹಾಗೂ ಮುಂದೆ ಇದರಿಂದ ಯಾವುದೇ ಸಮಸ್ಯೆ ಕಾಣಿಸೋದಿಲ್ಲ. ಓಂ ಉಚ್ಚಾರಣೆ ಮಾಡೋದ್ರಿಂದ ಗಂಟಲಿನಲ್ಲಿ ಕಂಪನ ಉಂಟಾಗುತ್ತದೆ. ಇದರಿಂದ ಥೈರಾಯ್ಡ್ ಗ್ರಂಥಿಗಳ ಮೇಲೆ ಸಕಾರಾತ್ಮಕ ಪ್ರಭಾವ ಉಂಟಾಗುತ್ತದೆ. ರಕ್ತ ಸಂಚಾರ ಸುಗಮವಾಗುತ್ತದೆ. ಹೃದಯವನ್ನು ಆರೋಗ್ಯವಾಗಿಡುತ್ತದೆ. ಜೀರ್ಣಾಂಗ ವ್ಯವಸ್ಥೆಯನ್ನ ಸುಧಾರಿಸುತ್ತದೆ. ಓಂಕಾರ ಪಠಣವು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಸ್ವಯಂ ಪ್ರತಿರೋಧಕವನ್ನ ಉಂಟು ಮಾಡುವುದು. ಭಾರತೀಯ ವೇದ ಪರಂಪರೆಗೆ ಬಹುದೊಡ್ಡ ಇತಿಹಾಸವಿದೆ. ಆಧ್ಯಾತ್ಮಿಕ ಸಾಧನೆಯ ಮಾರ್ಗದಲ್ಲಿ ವೇದ ಮಂತ್ರಗಳು ಮನುಷ್ಯನನ್ನ ಆರೋಗ್ಯಕರವಾದ ಮಾರ್ಗದಲ್ಲಿ ಮುನ್ನಡೆಸಲು ಸಹಕಾರಿಯಾಗಿದೆ. ಈ ಮಾರ್ಗದಲ್ಲಿ ಪ್ರಥಮವಾಗಿ ಬರುವುದೇ ಓಂಕಾರದ ಮಂತ್ರ. ಈ ಓಂಕಾರವನ್ನ ಮಹಿಳೆಯರು ಮತ್ತು ಪುರುಷರು ಯಾರೇ ಆಗಲಿ ಕ್ರಮಬದ್ಧವಾಗಿ ಉಚ್ಚರಿಸಿದರೆ ದೇಹ ಮತ್ತು ಆತ್ಮದ ಸಾಕ್ಷಾತ್ಕಾರವನ್ನ ಅನುಭವಿಸಬಹುದು. ಓಂ ಎಂಬ ಪದವು ಜೀವನೋತ್ಸಾಹವನ್ನ ನೀಡುವಂಥದ್ದಾಗಿದೆ. ಇದನ್ನ ನಾವು ಸರಳವಾಗಿ ಅರ್ಥೈಸಿಕೊಂಡು ಧ್ಯಾನಿಸಬೇಕು. ಮನಸ್ಸನ್ನ ವಿಚಲಿತವಾಗದಂತೆ ದೃಢವಾಗಿರುವಂತೆ ಮಾಡುವಲ್ಲಿ ಈ ಓಂಕಾರದ ಪಠಣ ಸಹಾಯಕ ಸಾಧನ. ಆ, ಉ, ಮಾಕಾರಗಳನ್ನ ಸರಳವಾಗಿ ಆ ಎಂದರೆ ಅಗತ್ಯ, ಉ ಎಂದರೆ ಉದ್ದೇಶ, ಮಾ ಎಂದರೆ ಮಹಂತಿ ಎಂದು ಅರ್ಥೈಸಿಕೊಂಡು ಜೀವನದಲ್ಲಿ ಅಗತ್ಯವಾಗಿರುವುದನ್ನು ಪಡೆಯುವಾಗ ಅದು ಉತ್ತಮ ಉದ್ದೇಶವನ್ನ ಹೊಂದಿದ್ದು ಮತ್ತು ಅದರಿಂದ ಮಹತ್ವದ್ದಾಗಿರುವುದನ್ನು ಸಾಧಿಸುವಂತೆ ಬದುಕನ್ನು ರೂಪಿಸಿಕೊಳ್ಳಬೇಕು. ಇದಕ್ಕೆ ಮನೋನಿಗ್ರಹ ಬೇಕು. ಮನೋನಿಗ್ರಹಕ್ಕೆ ಶಕ್ತಿಯೇ ಈ ಓಂಕಾರ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಯಾವುದೇ ಮಂತ್ರವನ್ನ ಪಠಿಸುವ ಮುನ್ನ ಓಂಕಾರವನ್ನ ಜಪಿಸುವುದರ ಹಿಂದಿನ ಮಹತ್ವ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.